ಇವ್ನು ಬೇಜಾರಾಗೋಗೈತೆ, ನಮ್ಮಪ್ಪ ಅಮ್ಮ ಏನು ಮಾಡ್ತಿದ್ದೆ ಬಿಟ್ಟು. ಒಬ್ರು ಎಂಟ್ರಾಗೋದು ನೋಡಿ. ಸೀರಿಯಸ್ಲಿ ಈಗ ವಿಡಿಯೋಸ್ ನೋಡ್ತಿದ್ರೆ ತುಂಬ ನಗು ಬರ್ತಿದೆ. ನಮ್ಮ ಯಜಮಾನ್ರು ನೋಡ್ರಿ, ನಂಗೆ ಸೀರೆ ಅಲ್ವಾ ಅದು, ಲೈಕ್ ಎಲ್ಲಿ ಬಿದ್ದೋಗುತ್ತೆ ಅಂತ ಭಯಕ್ಕೆ ಇದ್ದ ಇಟ್ಕೊಂಡು ಹೋಗ್ತಾ ಇದ್ದೆ. ಫನ್ನಿಯಾಗಿತ್ತು ಆ್ಯಕ್ಚುಲಿ ನೋಡಲಿಕ್ಕೆ.
ಯಾರು?
ಸೊ ಇದು ನಮ್ಮ ರಿಸೆಪ್ಷನ್ ವಿಡಿಯೋ ಇದು. ಓ, ನಗು ಬಂದ್ಬಿಡ್ತು ಹಾರ ಹಾಕಿದ ತಕ್ಷಣ ನಮ್ಮ ಯಜಮಾನ್ರಿಗೆ.
So hi guys, welcome back to my channel.
ಅಯ್ಯೋ.
So guys, hi, hello, welcome back to my channel. ನನ್ನ ಹೆಸರು ನಂದಿನಿ, ಇವರು ಪ್ರಮೋದ್, ಇವರು ಸುಮುಖ್. ಸೇ ಹಾಯ್, ಹಾಯ್ ಹೇಳ್ಬಿಟ್ಟು ಹಾಯ್, ನೀವ್ ಹೇಳ್ರಿ ಹಾಯ್. ಸೊ ಎಸ್, ಆಲ್ರೆಡಿ ನೀವು ತಮ್ಮನೇಲಿ ನೋಡಿದೀರಾ. ಇವತ್ತು ನಾನು ನಿಮ್ಗೆ ತೋರ್ಸಕ್ ಹೋಗಿರೋದು ಬಂದು ನನ್ನ ಮದುವೆ ಆಲ್ಬಮ್ ನಾನು ನಿಮ್ಗೆ ತೋರಿಸ್ತೀನಿ. ಅಂಡ್ ಸೊ ಈಗಿನ ತರ ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು ಅಥವಾ ನಾವೇನು ಮಾಡಿಸ್ಕೊಳಕ್ ಹೋಗ್ಲಿಲ್ಲ, because almost ನಮ್ಮ ಮದ್ವೆ ಆಗಿ ಏಳು ವರ್ಷ ಆಯ್ತು. ಮಾರ್ಚ್ ಬಂದ್ರೆ ಏಳು ಕಂಪ್ಲೀಟ್ ಆಗುತ್ತೆ. ಸೊ ಆಗ ಐಡಿಯಾ ಇತ್ತು, ಬಟ್ ನಮ್ದೇನಂದ್ರೆ purely arrange marriage, okay. So ಆ ಒಂದು ಹೆಸಿಟೆ ಹೆಸಿಟೇಟ್ ಇತ್ತು, ಮತ್ತೆ ಮಾಡಿಸ್ಕೊಳಕ್ ಹೋಗ್ಲಿಲ್ಲ. ಸೊ ಜಸ್ಟ್ ಇದು ನಾರ್ಮಲ್ ನಮ್ಮ ಗೌಡ್ರ ಮದ್ವೆ ಹೇಗ್ ಮಾಡ್ತಾರೋ ಅನ್ನೋದು ನಾನ್ ನಿಮ್ಗೆ ತೋರಿಸ್ತೀನಿ. ಸಿಂಪಲ್ ಆಗಿತ್ತು. ಅಂಡ್ ಮದ್ವೆ ನಮ್ದು ಹೆಣ್ಣೋರ್ಗ್ ಒಪ್ಪಿಸ್ಬಿಟ್ಟಿದ್ರು ಇವ್ರು. ಸೊ ಅವ್ರೇನ್ ಮಾಡ್ಲಿಲ್ಲ, ಎಲ್ಲ ಫೋಟೋ ಇಂದ ಹಿಡ್ದು ಕಂಪ್ಲೀಟ್ ಆಗಿ ಎಲ್ಲ ಇದು ಮದ್ವೆ ನಮ್ದು. ಅವರು ಬೀಗ್ರು, ಊಟ ಎಲ್ಲ ಅವ್ರದ್ದು. ಸೊ ನೆರ್ವಿ ಎಲ್ಲ ಅವ್ರು ಮಾಡಿದ್ದು, ನಮ್ ಕಡೆ ನೆರ್ವಿ ಅಂತಾರೆ. ಸೊ ಬೀಗ್ರು ಔತನ ಇವ್ರದು. ಸೊ ಈಗ ಫಸ್ಟ್ ನಾನು ರಿಸೆಪ್ಷನ್ ಫೋಟೋಸ್ ನಾನು ನಿಮ್ಗೆ ತೋರಿಸ್ತೀನಿ. ಅಂಡ್ ಫೋಟೋಸ್ ಎಲ್ಲ ಚೆನ್ನಾಗ್ ಬಂದಿದೆ. ಇದು ಈ ಫೋಟೋ ಯಾವುದು ಅಂತ ಹೇಳ್ತಾರೆ ನನ್ಗೆ ಗೊತ್ತಿಲ್ಲ. ಕರಿಷ್ಮಾ ಆಲ್ಬಮ್ ನನ್ ನಿಜವಾಗ್ಲೂ ಗೊತ್ತಿಲ್ಲ ಯಾವ್ದಂತ ಗೈಸ್ ಇದು. ಸೊ ಈಗ ನಾನು ಫಸ್ಟ್ ರಿಸೆಪ್ಷನ್ ನಾನು ನಿಮ್ಗೆ ತೋರಿಸ್ತೀನಿ. ಇದು ಒಂದ್ ನಿಮಿಷ. ಸೊ ಹಾಗೆ ಎತ್ತಿಟ್ಟಿದ್ದೀನಿ. ಎಸ್, ನನ್ನ ರಿಸೆಪ್ಷನ್ ವಿಡಿಯೋ ಆಲ್ಬಮ್ ತೋರಿಸ್ತೀನಿ. ಸೊ ಫ್ರಂಟ್ ಹಿಂಗಿದೆ. ಇವರು ಎಷ್ಟು ಸಣ್ಣಕ್ಕಿದ್ದಾರೆ ನೀವು ಅನ್ಕೋಬಹುದು. ಇಲ್ಲಿರೋದಕ್ಕೂ ನಮ್ಮಿಬ್ರಿಗೂ ತುಂಬಾ ವ್ಯತ್ಯಾಸ ಇದೆ. ಅಂಡ್ ನಾನಾದ್ರೂ ಎರಡು ಎತ್ತಿದ್ದೀನಿ, ಇವ್ರೇನ್ ಮಾಡಿದಾರೆ ಕೇಳಿ. ಸೊ ತುಂಬಾ ಸಣ್ಣಕ್ಕಿದ್ರು ಅವಾಗ, ಅಂಡ್ ನಾನು ಕೂಡ ತುಂಬಾ ಸಣ್ಣಕ್ಕಿದ್ದೆ. ಅಂಡ್ ಈಗ ದಪ್ಪ ಆಗೋಗ್ಬಿಟ್ಟಿದ್ದೀನಿ. ಇವ್ರ ಡೈಲಾಗ್ ಏನ್ ಗೊತ್ತಾ, ಹೂ ತರ ಇದ್ರು ಹೂಕೋಸ್ ತರ ಆಗೋಗಿಲ್ಲ ಅಂತ ಅಂತ ಇರ್ತಾರೆ ಅವಾಗ ಅವಾಗ. ಇವ್ರೇನ್ ಬಾರಿ ಸಣ್ಣಕ್ಕಿದಾರ ಹೇಳ್ಬಿಟ್ಟು ಪಪ್ಪ.
ಹ್ಮ್ ಏನು ಹೇಳು.
ಸೊ ಇದು ನನ್ನ ರಿಸೆಪ್ಷನ್ ವಿಡಿಯೋ ಅಂಡ್ ಫೋಟೋಸ್
ಯಾರದು?
ನಿಮ್ಗೆ ಹೇಳೇ ಹೇಳ್ತಾರೆ, ತೋ ಮಾಡ್ಸೇ ಮಾಡ್ತಾರೆ ಪೋಸಸ್.
ಯಾರದು?
ಅಂಡ್ ಫಸ್ಟ್ ನಾನು ನಿಮ್ಗೆ ವಿಡಿಯೋ ತೋರಿಸ್ತೀನಿ. ಸೊ ಈ ದೂರದಿಂದ ನಿಮ್ಗೆ ಕಾಣಿಸಲ್ಲ ಅನ್ಸುತ್ತೆ, ಕಾಣಿಸಲ್ಲ ಅನ್ಸುತ್ತೆ. ಪದೇ ಪದೇ ಎತ್ತಿದ್ರೆ ಲೈಕ್ ಇದಾಗುತ್ತೆ. ನಾನು ನಿಮ್ಗೆ ಈಗ ವಿಡಿಯೋ ಮಾಡಿ ತೋರಿಸ್ತೇನೆ. ಒಂದು ಆ, ನಾವು ನಮ್ಮಿಬ್ರು ಪೋಸ್. ಅಯ್ಯೋ, ನಮ್ಮ ಯಜಮಾನ್ರು ಏನ್ರಿ ನೀವ ಇದು? ಸೊ ನೋಡಿ, ಸ್ಮೈಲ್ ಕೊಡ್ತಿದ್ದಾರೆ. ಬಿಟ್ಟು ಯಾರಮ್ಮ ಇದು? ಯಾ- ಇದು ಯಾರು?
ಯಾರಿದು? ಇದ್ಯಾರದು?
ಯಾರದು ಹೇಳಪ್ಪ?
ಇದ್ಯಾರ?
ಅವ್ರಿಗೆ ನಾಚಿಕೆ ಆಗೋಯ್ತು. ನಮ್ಮಿಬ್ರನ್ನ ಈ ಅವತಾರದಲ್ಲಿ ಇದು ನಮ್ಮ ಮಮ್ಮಿನ ಪಪ್ಪನ ಅವ್ನಿಗೆ.
ಯಾರಿದು? ಯಾರಿದು?
ಗೈಸ್, ಇದು ಮನೆ ಇಲ್ಲಿ ಶಾಸ್ತ್ರ ಮಾಡಿದ್ದು, ಬಳೆ ಶಾಸ್ತ್ರ ಮಾಡಿದ್ದು. ಸೊ ಮನೇಲಿ ನಾವು ಸಿಂಪಲ್ ಬಳೆ ಶಾಸ್ತ್ರ ಮಾಡಿದ್ವಿ.
ಯಾರಿದು?
ಆಕ್ಚುಲಿ ಇದು ಲೈಟಿಂಗ್ಸ್ ಚೆನ್ನಾಗಿರ್ಲಿಲ್ಲ, ಅದು ಫ್ಲಾಶ್ ಆಗ್ತಿತ್ತು. ಮುಖ ಮಾತ್ರ ಲೈಕ್ ನೋಡಿ ಯಾವ ತರ ಬಂದ್ಬಿಟ್ಟಿದೆ, ಫುಲ್ಲು ವೈಟ್ ಲೈಟ್ ಫ್ಲಾಶ್ ಇರೋದ್ರಿಂದ ಚೆನ್ನಾಗಿ ಬಂದಿಲ್ಲ ಇದು ಆಕ್ಚುಲಿ. ಸೊ ಇದು ಬಳೆ ಶಾಸ್ತ್ರ ಮನೇಲಿ ಸಿಂಪಲ್ ಆಗಿ ನಾವು ಮಾಡ್ಕೊಂಡಿರೋದು. ಅಂಡ್ ಎಲ್ಲರೂ ಬಂದಿದ್ರು, ಫ್ಯಾಮಿಲಿ ಎಲ್ಲರೂ. ಅಂಡ್ ನೋಡ್ತಾ ಇದ್ದೀರಾ. ಸೊ ನನಗಂತೂ ಫಸ್ಟ್ ಟೈಮ್ ಅಲ್ವಾ, ನಾನು ಯೂಶಲಿ ಕ್ಯಾಮ್ರಾಗಳು ತುಂಬ ಹೆಸಿಟೇಟ್ ಮಾಡ್ತಿದ್ದೆ because ನನಗೆಲ್ಲ ಆಗೋದಿಲ್ಲ. ಬಟ್ ಸ್ಟಿಲ್ ಇದು ನಮ್ಮಮ್ಮ. And ನಮ್ಮಮ್ಮ ಅಂತ ನೋಡಿ ಏನಂತ ಪೋಸ್ ಕೊಟ್ಟಿದ್ದೀನಿ. ಅಯ್ಯೋ, ಈಗ ನೋಡ್ರೆ ನಗು ಬರ್ತಿದೆ, ಸೀರೆ ಉಡ್ಕೊಳ್ಳೋಕೆ ಕಷ್ಟ. ಸೊ ಇವರೆಲ್ಲರೂ ನಮ್ಮಮ್ಮ ಆ, ಸಂಘದಲ್ಲಿ ಇರೋದು. ಇವರು ಶೋಭಾ ಆಂಟಿ, ನಮ್ಮ ಮಮ್ಮಿ ಫ್ರೆಂಡು. ಸೊ ಇಲ್ಲಿದ್ದಾರೆ. ಆ್ಯಂಡ್ ಇವರೆಲ್ಲ ಸಂಘದಲ್ಲಿ ಇರೋದು. ಸೊ ಇವರು ಅಶ್ವಿನಿ ಆಂಟಿ, ನಿರ್ಮಲಾ ಆಂಟಿ ಆ್ಯಂಡ್ ಇವರೆಲ್ಲರೂ ಸಂಘದಲ್ಲಿ ಇರೋದು. ಎಲ್ಲ ನಮ್ಮ ಮನೆ ಹತ್ರನೇ ಬಂದಿದ್ರು. ಸೊ ಎಲ್ಲರೂ ಬಂದಿದ್ರು. ಎಲ್ಲ.
ಸೊ ಎಲ್ಲ ಇವರು ನಮ್ಮ ಅತ್ತೆ, ಆ, ನನ್ನ ಅಪ್ಪನ ತಂಗಿಯವರು. ಆ್ಯಂಡ್ ಇವರೆಲ್ಲ ನಮ್ಮ ಮನೆ ಅಕ್ಕಪಕ್ಕ ಇರೋರು ಇವರೆಲ್ಲರೂ ಕೂಡ. ಸೊ ಇವರು ನಮ್ಮ ರೇಖಾ ಅತ್ತಿಗೆ, ನಮ್ಮ ದೊಡ್ಡಮ್ಮ ಅವರ ಸೊಸೆಯವರು, ನಮ್ಮ ಅತ್ತಿಗೆಯವರು.
ಏ, ಯಾರಿದು? ಬಿಟ್ಟು ಯಾರಿದು? ನೋಡು, ಯಾರಿದು?
ಆ್ಯಂಡ್ ಇವಳು ಅನು, ನನ್ನ ಚಿಕ್ಕಮ್ಮ ಮಗಳು, ನಮ್ಮ ಅಕ್ಕ. ನಮ್ಮ ಅಣ್ಣ ಇವನು, ಇಲ್ಲ ಅನು.
ಯಾರದು?
ಯಾರಪ್ಪ ಅದು?
ಯಾರದು ಹೇಳು.
ಮನು ಅಂತೆ.
ಮನು ಅಂತೆ.
ಇವರೇ ಹೆಸರಿಟ್ಟಿರೋದು ಮನು ಅಂತ.
ಇವ್ರ್ಯಾರು? ಇವ್ರು ಇವ್ರು ಲೇ.
ಇವ್ರು ಯಾರು? ಇದು ಇದು ಇವರು ನಮ್ಮ ದೊಡ್ಡಮ್ಮ ಇಲ್ಲಿದ್ದಾರೆ, ನಮ್ಮ ದೊಡ್ಡಮ್ಮ ಇವರು. ಸೊ ಇವರು ಇನ್ಯಾರು? ಇವರೆಲ್ಲ ನಮ್ಮ ಅಕ್ಕಪಕ್ಕ ಇರೋರು.
ಇವ್ರ್ಯಾರು?
ಆ್ಯಂಡ್ ಇವ್ರು ನನ್ನ ಅತ್ತೆ ಮಗಳು.
ಇವ್ರ್ಯಾರು?
ಆ್ಯಂಡ್ ಇದು ಗೌರಿ ಅಂತೆ ನೋಡಿ, ನಮ್ಮ ಅಮ್ಮನ ಗೌರಿ ಅಂತಿದ್ದಾನೆ.
ಆ, ಇವ್ರ್ಯಾರು?
ಸೊ ಗೌರಿ ಇವ್ರು ನಮ್ಮ ಅಜ್ಜಿ, ಇವರು ನಮ್ಮ ಅಮ್ಮ ಅವ್ರ ಅಮ್ಮ ಇವರು. ಸೊ ಇವರು ನಮ್ಮಮ್ಮ ಇನ್ನೊಬ್ಬರು ಫ್ರೆಂಡ್ ಮಗಳು ಗೀತಾ ಆ್ಯಂಡ್ ನಮ್ಮ ಅತ್ತೆ ಮಗಳು.
ಯಾರಿದು?
ಸೊ ಈಗ ಡೈರೆಕ್ಟಾಗೆ ನಾನು ನಿಮಗೆ, ಇವ್ರು ನಮ್ಮ ಆಂಟಿ ಇವರು. ಸೊ ಡೈರೆಕ್ಟಾಗೆ ನಾನು ಇವಾಗ ಹಾಂ ಅಯ್ಯೋ ಗೈಸ್, ಏನೋ ಪೋಸ್ ಕೊಡಿ ಅಂತ ನಾನು ಹಿಂಗೆ ಕೊಟ್ಟೆ.
ಈ ಪೋಸ್ಟ್ ತೋರ್ಸ.
ಸರ್, ಇವಾಗ ಡೈರೆಕ್ಟ್ ರಿಸೆಪ್ಷನ್ಗೆ ಹೋಗೋಣ. ಸೊ ಇದು ಇವ್ರು ನಮ್ಮ ಅತ್ತೆ ಹೇಳಿದ್ನಲ್ಲ. ಸೊ ಇದು ಓಪನ್ ಮಾಡಿರಿ ಸ್ವಲ್ಪ. ಸೊ ಇದು ಕಾರು. ಓ ಬಂದರು ಗಂಡ. ಇದು ಕಾರು ಛತ್ರಕ್ಕೆ ಬರಬೇಕಾದ್ರೆ ಈ ಒಂದು ಈ ಥರ ರೆಡಿಯಾಗಿ ಬಂದಿದೆ ಸಿಂಪಲ್ಲಾಗಿ. ಆ್ಯಂಡ್ ನಿಮ್ಗೆ ಇನ್ನೊಂದು ಹೇಳ್ಬೇಕಾ, ಬರಬೇಕಾದ್ರೆ ಅದು ಲೈಕ್ ನಾವು ಲಾಂಗ್ ರೂಟ್ ಇದ್ಬಿಟ್ವಿ, ಸಿಲ್ಕ್ ಬೋರ್ಡಿಂದ ಬಂದ್ವಿ. ಸೊ ಸಿಲ್ಕ್ ಬೋರ್ಡಿಂದ ಬಂದಮೇಲೆ ಅದು, ಹಾಂ ಹೌದು ಮನೆ ಕಾರು. ಸಿಲ್ಕ್ ಬೋರ್ಡಿಂದ ಬಂದು ಬರಬೇಕಾದ್ರೆ ಲೈಕ್ ಅದು ನನಗೆ ಒಂಥರ ಹೊಟ್ಟೆ ತೊಳಸ್ದಂಗೆ ಹೋಗಿತ್ತು, ವಾಮಿಟ್ ಮಾಡಿಬಿಟ್ಟಿದ್ದೆ. ಬಟ್ ಆದರೂ ಹೆಂಗೋ ಸ್ವಲ್ಪ ಎಡಿಟ್ ಮಾಡಿ ಹಿಂಗೆ ಈ ಫುಲ್ ಮುಖ ಎಲ್ಲ ಒಂಥರ ಆಗೋಗಿತ್ತು, ನಿದ್ದೆ ಬೇರೆ ಮಾಡಿಬಿಟ್ಟಿದ್ದೆ. ಸೊ ಇದು ಒಳಗಡೆ ಛತ್ರದ ಒಳಗಡೆ ನಾವು ಪೂಜೆ ಎಲ್ಲ ಮಾಡಿ ಒಳಗಡೆ ಕರ್ಕೋತಾರೆ. ಸೊ ನಾನು ಹೇಳ್ದಲ್ಲ, ನಮ್ಮ ದೊಡ್ಡಮ್ಮ ಇವರು, ಇನ್ನೊಬ್ಬರು ಫ್ರೆಂಡು ಆಂಟಿ. ಸೊ ಇವರೆಲ್ಲ ನಮ್ಮ ಕಡೆಯವರು. ಆ್ಯಂಡ್ ಈಗ ಬರ್ತಾರೆ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ ನನ್ನ ಹಸ್ಬೆಂಡ್ ಈಗ ಬರ್ತಾರೆ. ಬಿಟ್ಟಿರು, ಒನ್ ಟೂ ತ್ರೀ ಠಡ. ನೋಡಿ ಎಷ್ಟು ಸಣ್ಣಕ್ಕಿದ್ರು. ಈಗ ನಾನು ಎಷ್ಟು ಗುಂಡು ಗುಂಡಕ್ಕೆ ಸಾಕಿದ್ದೀನಿ ನೋಡಿ ಹೆಂಗಿರು. ಇದು ಇದು ಪ ಕಟ್ಟಬೇಕಾದ್ರೆ ಹೇಳಿ, ಇದು ನಾವು ಆ್ಯಕ್ಚುಲಿ ಚೌಟಿಲೇ ನಾವು ಎಲ್ಲ ಕಂಕಣ ಕಟ್ಟಿದ್ದು.
ಚೌಟ್ರಿಲೇ ಮಾಡಿಸ್ಕೊಂಡಿದ್ದು ಕಂಗ್ನ.
ಸೊ ಇವ್ರು ನನ್ನ ಹಸ್ಬೆಂಡು, ಅವ್ರವ್ರ ಫ್ರೆಂಡ್ ಕಾರ್ ಅನಿಸುತ್ತೆ. ಸೊ ಇಲ್ಲಿ ನನ್ನ ಗಂಡ ಅವಾಗ ಎಷ್ಟು ಸಣ್ಣಕ್ಕಿದ್ರು. ಆ್ಯಂಡ್ ಇವರು ಅಜ್ಜಿ ತಾತ. ನೆಕ್ಸ್ಟ್ ಫೋಟೋದಲ್ಲಿ.
ಎಲ್ಲ ಇವ್ರ್ಯಾರು
ಸೊ ಇವ್ರು ನಮ್ಮ ಅಪ್ಪ ಅಮ್ಮ ಇವರು.
ಇವ್ರ್ಯಾರು ಇಲ್ಲಿ ಇಲ್ಲಿ ಯಾರಿದು?
ಸೊ ಆ್ಯಕ್ಚುಲಿ ಮಾವ ಇರ್ ಇಲ್ಲ ನಮಗೆ. ಸೊ ಹಾಗಾಗಿ ಅಜ್ಜಿ ತಾತನೇ ಕೂತ್ಕೊಂಡು ಇವ್ರಿಗೆ ಶಾಸ್ತ್ರ ಮಾಡಿದೆ ಎಲ್ಲ.
ಇಲ್ಲಿ ನೋಡ, ಯಾರಿದು? ಇಲ್ಲಿ ನೋಡಿ, ಇಲ್ಲಿ ಬಿಟ್ಟು ಯಾರು ಹೇಳು,
ಸೊ ಇದು ನೋಡ್ತಾ ಇದ್ದೀರಾ, ನಮ್ಮಮ್ಮ ನೋಡಿ ಸಿಕ್ಕಿದ ಚಾನ್ಸ್ ಅಂತ ಏನೋ ಮಗಳು ಮದುವೆಗೆ ಫುಲ್ ಜಿಂಚಾಕಾಗಿ ರೆಡಿಯಾಗಿ ಹೋಗಿದ್ರು.
ಯಾರಿದು ಹೇಳು, ಯಾರು ಯಾರಿದು
ಸೊ ಇವರು ಅಜ್ಜಿ ತಾತ ಕೂಡ ತೀರೋದ್ರು, ಮೂರು ವರ್ಷ ಆಯಿತು ತಾತನು, ಎರಡು ಮೂರು ವರ್ಷ ಆಯಿತು ತಾತ ತೀರೋಗಿ. ಆ್ಯಂಡ್ ಅಜ್ಜಿ ನೀವು ಆಲ್ರೆಡಿ ವೀಡಿಯೋದಲ್ಲಿ ನೋಡಿದ್ದೀರಾ ಅನಿಸುತ್ತೆ. ಆ್ಯಂಡ್ ನಮ್ಮ ಅತ್ತೆ ಅಳಿನಿಗೆ ಶಾಸ್ತ್ರ ಮಾಡ್ತಿದ್ದೆ. ಆ್ಯಕ್ಚುಲಿ ಏನು ಗೊತ್ತಾ, ಏನು ಏನೋ ಹೇಳ್ತೀನಿ ನಾನು ನಿಮಗೆ ಮುಂದೆ. ಇದೆಲ್ಲ ಶಾಸ್ತ್ರ ಮಾಡ್ತಿದ್ರೆ ಇವ್ರಿಗೆ ಇವಾಗೂ ಎತ್ತಾಡ್ತಾರೆ ಗೈಸ್. ಏನಂದರೆ ಸಾಯಂಕಾಲ ನಾವು ಬಂದು ಎಷ್ಟೊತ್ತಾಯಿತು ಗಂಡೋರ್ನ ನೀವು ಎಷ್ಟೊತ್ತು ವೆಯ್ಟ್ ಮಾಡಿಸಿದ್ದು, ಕರ್ಕೊಂಡೋಗೋಕ್ಕಾಗಿಲ್ಲ ಹಾಗೆ ಹೇಗೆ ಅಂತಿದ್ರು.
ಯಾರಿದು ಬಿಟ್ಟು ಯಾರಿದು ಯಾರದು?
ಆ್ಯಂಡ್ ಇವ್ರು ನಮ್ಮ ಅತ್ತೆ.
ಇದು ಇದ್ಯಾರು
ಇವರೆಲ್ಲ ರೆಡಿ ಆಗಿದ್ವಿ ಎಲ್ಲರೂ, ರಿಸೆಪ್ಷನ್ ಸಾಯಂಕಾಲ ಎಲ್ಲ ರೆಡಿ ಆಗಿದ್ವಿ.
ನೋಡು, ಕೀಳ್ಬಾರ್ದು.
ಆ್ಯಂಡ್ ನಮ್ಮಮ್ಮ ನೋಡಿ ಒಳ್ಳೆ ಪೋಸ್ಟ್ ಕೊಟ್ಬಿಟ್ಟಿದ್ದಾರೆ.
ಏಯ್ ಬಿಟ್ಟು
ಸೊ ಬಿಟ್ಟು ಇದು ಯಾರಮ್ಮ ಇದು, ಇದು ಯಾರಿದು?
ಇದು ಯಾರಪ್ಪ ಇದು?
ಯಾರು ಹೇಳು, ನೋಡ್ಕೊಂಡು ಹೇಳು, ಯಾರ್ಯಾರಂತ ಹೇಳು.
ನಮ್ಮ ಮಮ್ಮಿ ರೆಡಿಯಾಗಿರೋದು ನೋಡಿ, ಅವನಿಗೆ ಶಾಕ್ ಆಗೈತೆ ಇದು ಗೌರಿನ ಅಂತ. ಸೊ ಇದು ಛತ್ರ. ನೀವೇನಾದ್ರು ಕನಕಪುರ ಸೈಡ್ ಹೋಗ್ತಿದ್ರೆ, ರಾಮನಗರ ಸೈಡ್ ಏನಾದ್ರು ಹಾಗೆ ಹೋಗ್ತಿದ್ರೆ, ಕನಕಪುರ ಸೈಡ್ ಹೋಗ್ತಿದ್ರೆ, ಈ ವೆಂಕಟೇಶ್ವರ ಕಾನ್ವೆಷನ್ ಸಾರಿ ಛತ್ರ ಏನಾದ್ರು ನಿಮಗೆ ಸಿಕ್ಕಿದ್ರೆ ನೆನ್ಪಿಟ್ಕೊಳ್ಳಿ, ನಾನು ಮದುವೆ ಆಗಿರೋ ಛತ್ರ ಅದು.
ಕಾನೂನು
ಈಗ ಹೋಗ್ಬೇಕಾದ್ರೂ ನನ್ನ ಮಗನಿಗೆ ತೋರಿಸ್ತಾ ಇರ್ತೀವಿ. ಆ್ಯಂಡ್ ಇದು ನಾನು ಗೈಸ್, ನನಗೆ ಎಷ್ಟು ಮುಜುಗರ ಆಗ್ತಿತ್ತಂದರೆ, ಇವ್ರು ಆ್ಯಕ್ಚುಲಿ ಇಷ್ಟು ತುಂಬ ಸ್ವಲ್ಪ ಜಾಸ್ತಿ ಇದು ಮಾಡಿದ್ದಾರೆ, ಬಟ್ ಸ್ಟಿಲ್ ಕ್ಲಾರಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ನೀವು ಆಲ್ಬಮ್ ನೋಡ್ಬೋದು, ಮೊದಲು ಥರ ಲೈಕ್ ಫೋಟೋಸ್ ಎಲ್ಲ ಇದಕ್ಕೆ ಹಾಕ್ತಿದ್ರು, ಬಟ್ ಇದರೆಲ್ಲ ಆಗಿಲ್ಲ. ಸೊ ನೀರು ಬಿದ್ದರೂ ಕೂಡ ಏನೂ ಆಗಲಿಲ್ಲ. ಏಳು ವರ್ಷದಿಂದ ಜೋಪಾನಾಗಿ ಇಟ್ಟಿದ್ದೀವಿ. ಆ್ಯಂಡ್ ನೋಡಿ ನಮ್ಮ ಜೋಡಿ ಹೇಗಿದೆ. ನಮ್ಮ ಜೋಡಿ ಚೆನ್ನಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಸೂಪರ್ ಜೋಡಿ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದರೆ ಹುಡುಗ ಚೆನ್ನಾಗಿಲ್ಲ ಅಂತ ಹೇಳಿ.
ಬಿಟ್ಟು ಮುಟ್ಟಬಾರ್ದು.
ಬಿಟ್ಟು ಪಪ್ಪ ಬೇಕಾ ಮಮ್ಮಿ ಬೇಕಾ? ಪಪ್ಪ ಬೇಕಾ ನಿನಗೆ? ಮತ್ತೆ ರೈಟ್ ನೋಡಿ. ಸೊ ಇಲ್ಲಿ ನೋಡಿ ಗೈಸ್, ಏನು ಪೋಸು ಪೋಸ್ ಕೊಡೋದ್ರಲ್ಲಿ ನಮ್ಮ ಯಜಮಾನ್ರು ಫಸ್ಟು ಏನು ಅದೇನು ಹಿಡ್ಕೊಂಡಿದ್ದೀರಾ?
ಹೋಗ್ಬೇಕು. ಅವ್ರು ಹೇಳಿದ್ರು ಫೋಟೋಗ್ರಾಫರ್ ಹಿಡಿ.
ಸೊ ಇದು ಆ್ಯಂಡ್ ಇದು ಹೂನಾರ ಚೇಂಜ್ ಮಾಡ್ಕೋತಾ ಇರೋದು. ಆ್ಯಂಡ್ ಸ್ವಲ್ಪ ಒಳಗಡೆನೆ ತುಂಬಾ ಭಯ ಆಯಿತು. ಒಂದು ಕಡೆ ಭಯ, ಒಂದು ಕಡೆ ಫೋಟೋ ಚೆನ್ನಾಗಿ ಬರಲ್ಲ ಅನ್ನತ್ತಲ್ಲ ಅಂದ್ಬಿಟ್ಟು ಹೆಂಗಾರ ಮಾಡಿ ಧೈರ್ಯ ಮಾಡಿ ನಿಂತ್ಕೊಂಡ್ವಿ.
ನಾನೇನು ಮೇಕಪ್ ಮಾಡಿಸ್ಕೊಂಡಿರ್ಲಿಲ್ಲ ಹೇಳು.
ಗೈಸ್ ಇವ್ರು ಏನು ಮಾಡ್ಕೊಂಡಿಲ್ಲ, ಇಷ್ಟು ವೈಟಾಗಿದ್ದಾರೆ. ಸಿ ಡೈರೆಕ್ಟಾಗೆ ನೋಡಿ.
ವಿತೌಟ್ ಮೇಕಪ್ಪೇ ಆ ಥರ ಇದ್ದೀನಿ.
ಅದೇನಂತಾರೆ ಗೊತ್ತಾ, ನೀವು ವಿತೌಟ್ ಮೇಕಪ್ ಎಲ್ಲ ಚೆನ್ನಾಗಿದ್ದೀರಾ, ನಾವು ನೋಡಿ ಮೇಕಪ್ ಇಲ್ದಿರ ಎಷ್ಟು ಚೆನ್ನಾಗಿದ್ದೀರ ಅಂತ ಇಪ್ಪತ್ತು ಸಲ ಹೇಳ್ತಿರ್ತಾರೆ ಅವರು. ಆ್ಯಕ್ಚುಲಿ ಏನು ಇದು ಕೂಡ ಎಡಿಟೆ, ಅವ್ರೇನು ಇಷ್ಟು ಕಲರ್ ಇಲ್ಲ ನಮ್ಮ ಯಜಮಾನ್ರು. ಇವ್ನು ಬೇಜಾರಾಗೋಗೈತೆ, ನಮ್ಮ ಅಪ್ಪ ಅಮ್ಮ ಏನು ಮಾಡ್ತಿದ್ದೆ ಬಿಟ್ಟು. ನಮ್ಮಮ್ಮದು ದಿನಾ ಬೆಳಗ್ಗೆ ಆದರೆ ತಲೆನೋವಲ್ವ ನಮ್ಮ ಮಮ್ಮಿದು ಅನ್ಕೋತಾನೆ ವೀಡಿಯೋ ವೀಡಿಯೋ ಅಂತ. ಆ್ಯಂಡ್ ಇದು ನನಗೆ ಇಷ್ಟ ಆಯಿತು. ಏಳು ವರ್ಷ ಆಯಿತು ಇದೊಂದು ರೀ ಫೋಟೋ ಫ್ರೇಮ್ ಹಾಕ್ಸ್ಕೊಬನ್ನಿ ಮನೇಲಿ ಇಡೋಣ ಅಂತ ಹೇಳಿ ಹೇಳಿ ನನಗೂ ಸಾಕಾಯಿತು, ಸುಮ್ಮನೆ ಆಗೋಗಿದ್ದೀನಿ. ಆ್ಯಂಡ್ ಎಸ್, ಇದು ನನ್ನ ಹಸ್ಬೆಂಡ್ ಮನೆ ಕಡೆ ನಾನು ನಿಮಗೆ ಹೇಳ್ತೀನಿ. ನನಗೆ ಆ್ಯಕ್ಚುಲಿ ಇವರೆಲ್ಲ ರಿಲೇಷನ್ ಜಾಸ್ತಿ ಗೊತ್ತಿಲ್ಲ. ಇವರು ನಮ್ಮ ಯಜಮಾನ್ರ
ದೊಡ್ಡಪ್ಪನ ಮಗ.
ದೊಡ್ಡಪ್ಪನ ಮಗ. ಆ್ಯಂಡ್ ಸುನಿಯವ್ರು ನೀವು ನೋಡಿದ್ದೀರಲ್ವ ನನ್ನ ವ್ಲಾಗಲ್ಲಿ, ನನ್ನ ಮೈದ್ನ ಅಂದರೆ ನಮ್ಮ ಯಜಮಾನ್ರ ಚಿಕ್ಕಮ್ಮನ ಮಗ. ಆ್ಯಂಡ್ ಇವರೆಲ್ಲ ಅವ್ರ ಫ್ರೆಂಡ್ಸ್ ಏನೋ ಗೈಸ್, ನನಗೆ ಗೊತ್ತಿಲ್ಲ. ಆ್ಯಂಡ್ ಇಲ್ಲೆಲ್ಲ ಇವರು ರಿಲೇಷನ್ ಇರೋದು. ಆ್ಯಂಡ್ ಇವರೆಲ್ಲ ನಮ್ಮ ಏರಿಯಾ, ನಮ್ಮಮ್ಮ ಮನೆ ಅಂದರೆ ನಮ್ಮ ಏರಿಯಾದವರು ಇವರೆಲ್ಲರೂ. ಈ ಕಡೆ ಯಾರು ನನಗೆ ಗೊತ್ತಿಲ್ಲ.
ಆ್ಯಂಡ್ ಇದು ಕೂಡ ಅಷ್ಟೇ, ಇವ್ರ ಫ್ಯಾಮಿಲಿ ಇವರು. ಅಂದರೆ ಇವ್ರು ಬಂದ್ಬಿಟ್ಟು ನಮ್ಮ ಇವ್ರು ಇದ್ದಾರಲ್ವ, ಇವರು ಸುಮಂತ್ ಅಂತ ಇವರು. ಆ್ಯಂಡ್ ಇವರು ಶಿವಪ್ಪ ಅಂತ ನಮ್ಮ ಯಜಮಾನ್ರವರ ದೊಡ್ಡಪ್ಪ. ಯಾ ಇವ್ರೇನು ಹೆಂಗೆ ಸುಕನ್ಯಾ ಆಂಟಿಯವರ ಅಳಿಯ ಮಗ,
ಹಾಂ, ಅಳಿಯ ಮಗ.
ನಿಮ್ಮ ಅಕ್ಕನ ಮಕ್ಕಳಲ್ವಾ? ಸೊ ಇವರು ಇವ್ರ ಅಕ್ಕನ ಮಕ್ಕಳು ಮತ್ತು ಇವರು ಅಳಿಯ. ಆ್ಯಂಡ್ ಇವ್ರ ಅಳಿಯ ಇದ್ದಾರಲ್ವ, ಅವರು ಕಡೆಯವರು ಇವರಿಬ್ಬರು. ಆ್ಯಂಡ್ ಇವರೆಲ್ಲ ನಮ್ಮ ಏರಿಯಾದವರೇ ಇವರೆಲ್ಲರೂ ಕೂಡ. ಸೊ ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿದ್ರು. ಆ್ಯಂಡ್ ಈ ಆಂಟಿ ಬಂದು ಅಂಗಡಿಯಲ್ಲಿ ಸಿಗ್ತಾರೆ. ಈ ಆಂಟಿ ಆ್ಯಕ್ಚುಲಿ ತುಂಬ ಒಳ್ಳೆಯವರು. ಈ ಆಂಟಿ ಮದುವೆಗೆ ಬಂದಿದ್ದರು, ಖುಷಿ ಆಯಿತು. ಆ್ಯಂಡ್ ಇವು ಆಂಟಿ ಕೂಡ ಅಷ್ಟೇ, ಈಗಲೂ ಮಾಲೆ ಹಾಕ್ದಾಗೆಲ್ಲ ಸಿಗ್ತಾ ಇರ್ತಾರೆ, ಮಾತಾಡಿಸ್ತಾ ಇರ್ತೀರಿ. ಇವರು ಕೂಡ ಅಷ್ಟೇ, ಇವ್ರ ಮನೇಲೇ ನಾವು ಫಸ್ಟು ಬೆಂಗಳೂರು ಬಂದಾಗ ಇವ್ರ ಮನೇಲೇ ಇದ್ದಿದ್ದು. ಆ್ಯಂಡ್ ಈ ಆಂಟಿ ಕೂಡ ನಮ್ಮ ಏರಿಯಾದವರೇ.
ಪಾಲಿ.
ಆ್ಯಂಡ್ ಎಲ್ಲ ಇದೆಲ್ಲ ಇದು ನಾವು ಓನರ್, ನಾವಿರೋ ಮನೆ ಓನರ್. ಈಗ ಮನೆ ನಾವು ಚೇಂಜ್ ಮಾಡಿದ್ದೀವಿ. ಅವ್ರ ಮಕ್ಕಳು ಇವರೆಲ್ಲರೂ. ಇವ್ರು ಅವ್ರ ಮಗಳು ಫಾರಿನಲ್ಲಿ ಓಡ್ ಓದ್ತಿದ್ದಾರೆ. ಸೊ ಇವರೆಲ್ಲ ಇವ್ರ ಕಡೆಯವರು, ಇಲ್ಲ ಇವರೆಲ್ಲ ನಮ್ಮ ಕಡೆಯವರೇ. ಸೊ ನೆಕ್ಸ್ಟು ನೋಡಿ ನೋಡಿ ಅವ್ರಿಗೆ ಹೇಳಿದೆ ನಮ್ಮ ಯಜಮಾನ್ರು ಸ್ವಲ್ಪ ಬೆಳ್ಳಗೆ ಮಾಡಿಕೊಡಿ, ಎಡಿಟ್ ಮಾಡಿ ಅಂತ, ಹಂಗೆ ಮಾಡಿದ್ದಾರೆ. ಸೊ ಎಸ್, ಇಲ್ಲಿ ಆ್ಯಕ್ಚುಲಿ ಗೈಸ್ ನೀವು ಇವರು ಯಾರು ಬಂದಿಲ್ಲ. ಹಾಂ, ಇದು ಎಲ್ಲ ನಮ್ಮ ಪವಿ ಗ್ಯಾಂಗ್ ಇವರು. ಇವರೆಲ್ಲರೂ ನನ್ನ ಪವಿಗೆ
ಏ, ಇವ್ರು ನಮ್ಮ ಕಡೆಯವ್ರು, ನಮ್ಮೂರವರು.
ಅಲ್ಲ, ಇವ್ರು ಪವಿ ಗ್ಯಾಂಗು, ಇವ್ರು ತಿಪ್ಪೂರವ್ರು ಚನ್ಸಂದ್ರನಾ?
ಇವನು ನಮ್ಮ ದೊಡ್ಡಪ್ಪನ ಮಗ,
ಹಾಂ ಹೌದೌದು, ದೊಡ್ಡಪ್ಪ ಮಗ ಅವರು, ಫ್ರೆಂಡು.
ನಮ್ಮ ಫ್ರೆಂಡು. ಅವ್ರು ಯಾರು?
ಇವರೆಲ್ಲ ಇವ್ರ ಅದು ಹೌದು, ಇವರು ಇವ್ರ ದೊಡ್ಡಪ್ಪನ ಮಗ. ಆ್ಯಂಡ್ ಇವ್ರು ನೀವು ಪವಿ ನೋಡಿದ್ರಲ್ಲ, ನಾವು ಹೋಗಿ ಸಂಕ್ರಾಂತಿ ಹಬ್ಬ ಮಾಡ್ಕೊಬಂದ್ರಲ್ಲ, ಅವಾಗ ನೋಡಿ ಯಾವ ಥರ ಇದ್ದಾರೆ. ಆ್ಯಂಡ್ ಇವರೆಲ್ಲರೂ ಅವ್ರ ಫ್ರೆಂಡ್ಸು. ಈಗಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸಿಕ್ಕರೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಈಗೆಲ್ಲ ತುಂಬ ದೊಡ್ಡವರಾಗಿ ಹೋಗಿದ್ದಾರೆ. ಆ್ಯಂಡ್ ಪವಿ ನೋಡ್ತಾ ಇದ್ದೀರಾ. ನೀತು ಬರಲಿಲ್ಲ ಅನಿಸುತ್ತೆ, ನೀತು ರಶ್ಮಿ. ಸೊ ಸದ್ಯಕ್ಕೆ ಇವರಿದ್ದಾರೆ, ಧರಣಿ ಮತ್ತು ಇವ್ರ ಹೆಸರು ಪ್ರಿಯಾ. ಆ್ಯಂಡ್ ಇವೆಲ್ಲ ಸಿಕ್ಕಿದಾಗೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಇವರು ನನಗೂ ಭಾವ ಆಗಬೇಕು, ನಮ್ಮ ಯಜಮಾನ್ರು ನಮ್ಮ ಮಾವನ ಮನೆ ಸೈಡವರು. ಆ್ಯಂಡ್ ಇವರೆಲ್ಲ ಬಾಯ್ಸ್ ನನಗೆ ಗೊತ್ತಿಲ್ಲ. ಇಲ್ಲಿ ನನ್ನ ಮೈದ್ನ ಆವಾಗ ಚ ತುಂಬ ಚೆನ್ನಾಗಿದ್ದರು ನನ್ನ ಮೈದ್ನ ಮತ್ತು ಇವ್ರು ಇವ್ರ ಭಾವ.
ಇವ್ರು ನಮ್ಮ ಚಾನ್ಸರ್.
ಇವರೆಲ್ಲ ನನ್ನ ಗಂಡನ ಮನೆ ಕಡೆಯವರು, ಊರೂರು ಎಲ್ಲ ಚನ್ನಸಂದ್ರ ಊರೂರು ಇವರೆಲ್ಲರೂ. ಆ್ಯಂಡ್ ಈ ಕಡೆಯೂ ಅಷ್ಟೇ ಗೈಸ್, ನನಗೆ ಯಾರೂ ಸರಿಯಾಗಿ ಪರಿಚಯ ಇಲ್ಲ.
ಈ
ಇವ್ರು ಹೇಳ್ತಾರೆ, ಇವರು ಅದೇ ನಾನು ಹೇಳಿದ್ನಲ್ಲ ನಮ್ಮ ಭಾವ ಅಂತ, ಇವರೆಲ್ಲ ಚನ್ಸಂದ್ರದವರೇ ಇವರೆಲ್ಲರೂ, ನನ್ನ ಗಂಡನ ಮನೆ ಕಡೆಯವರು.
ಚಾನ್ಸರ್ ನಮ್ಮ ಮಾಮನೇ ಬಿಟ್ಬಿಟ್ಟಾರೆ.
ಹಾಂ, ಇಲ್ಲೊಂದು ನೋಡಿ ಮಾಮ ಇವರು. ಅದೇ ನಾನು ನಿಮ್ಗೆ ಹೇಳಿದ್ನಲ್ಲ ಪವಿ, ಪವಿ ಅವರಪ್ಪ ಇವರು ಮಾಮ. ಸೊ ಇವರು ನಮ್ಮ ಕಡೆಯವರೇ ಇವರೆಲ್ಲರೂ.
ಸೊ ಇವರೆಲ್ಲ ಫುಲ್ಲು ನಮ್ಮ ಏರಿಯಾದವರೇ. ತುಂಬ ಜನ ಬಂದು, ಆ್ಯಕ್ಚುಲಿ ನಮ್ಮ ಕಡೆಗಿಂತ ಇವ್ರ ಕಡೆಯವರು ಭಾರಿ ಜನ ಬಂದಿದ್ದರು. ಲೈಕ್ ಎರಡು ಸಾವಿರ ಇರ್ಬೋದು, ಎರಡೂವರೆ ಎರಡೂವರೆ ಸಾವಿರ ಜನ ಬಂದಿದ್ರು ಗೈಸ್.
ಎರಡೂವರೆ ಮೂರು ಸಾವಿರದ ಮೇಲೆ. ರಾತ್ರಿ ಹನ್ನೆರಡುವರೆವರೆಗೂ ಬರ್ತಾನೆ ಇದ್ರು.
ಹನ್ನೆರಡುವರೆ ಒಂದು ಗಂಟೆ ಆಗೋಗಿತ್ತು. ಊಟ ಇಲ್ಲ, ಏನೂ ಇಲ್ಲ. ಅಯ್ಯೋ, ಆ ಕೇಕ್ ತಂದು ಕೊಟ್ರಾ? ಈ ಆ್ಯಕ್ಚುಲಿ ಏನು ಗೊತ್ತಾ, ಕೇಕು ಮುಜುಗರ ಅಲ್ವಾ, ಇವಾಗಿಲ್ಲನೇ ತಿನ್ಕೊಬಿಡ್ತಿದ್ದೆ. ಆಗ ತಿನ್ನೋಕ್ಕೂ ಆಗಲ್ಲ, ಬಿಡೋಕ್ಕಾಗ್ತಾಯಿಲ್ಲ. ಒಂದು ಗಂಟೆ ಗಂಟೆ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಆ್ಯಂಡ್ ಇವರೆಲ್ಲ ಇವ್ರ ಕಡೆಯವರೇ, ಚನ್ಸಂದ್ರನೇ ಅನಿಸುತ್ತೆ. ಸೊ ಇವರು ನಮ್ಮ ಅಣ್ಣ, ಇವರು ನಮ್ಮ ದೊಡ್ಡಮ್ಮ ಮಗ. ನಮ್ಮಮ್ಮ ಇದ್ದಾರಲ್ಲ ಅವ್ರ ಅಕ್ಕನ ಮಗ. ನಾನು ನಿಮ್ಗೆ ಆಲ್ರೆಡಿ ತೋರಿಸ್ದಲ್ಲ ದೊಡ್ಡಮ್ಮ, ಅವ್ರ ಮಗ ಇವರು. ಇವರು ದೊಡ್ಡ ಮಗ ರಾಘವಣ್ಣ ಅಂತ, ಇವ್ರು ನವೀನಣ್ಣ. ಸೊ ಇವರು ಆನಂದಣ್ಣ ಅಂತ. ಎಲ್ಲ ಇವರೆಲ್ಲ ನಮ್ಮ ಕಡೆಯವರು, ಇವರೆಲ್ಲರೂ ಕೂಡ. ಇವರೆಲ್ಲ ನಮ್ಮ ಅಣ್ಣಂದ್ರು ಫ್ರೆಂಡ್ಸು. ಆ್ಯಂಡ್ ನಾನು ನೋಡಿ ಜಿಗ್ ಜಿಗ್ ಜಿಗಿ ಅಂತ ಪೋಸು ಮಧ್ಯದಲ್ಲಿ. ಆ್ಯಂಡ್ ನೆಕ್ಸ್ಟು ಇವರು ಅಷ್ಟೇ, ಇವರೆಲ್ಲರೂ ನಮ್ಮ ಫ್ಯಾಮಿಲಿಯವರೇ. ಇವರು ಈಗ ಮೊನ್ನೆ ಪಾಪ ಲಾಸ್ಟ್ ಇಯರು ಇವ್ರ ಹಸ್ಬೆಂಡ್ ತೀರೋದ್ರು. ಸೊ ಇವರೆಲ್ಲರೂ ನಮ್ಮ ಹಸ್ಬೆಂಡ್ ನನ್ನ ಮನೆ ಕಡೆಯವರೇ. ಆ್ಯಂಡ್ ಎಸ್, ಇವರು ನಾನು ನಿಮಗೆ ಶ್ರೀಕಾಂತ್, ನೀವು ಊಟಿ ಟ್ರಿಪ್ಗೆ ಹೋದಾಗ ಶ್ರೀಕಾಂತ್ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಆ ಹುಡುಗ ನೋಡಿ ಅವಾಗೆಲ್ಲ ಎಷ್ಟು ಚಿಕ್ಕೋರಂದರೆ, ಪುನೀತ್ ಕೂಡ ಅಷ್ಟೇ ಎಷ್ಟು ಚಿಕ್ಕೋನಿದ್ದಾನೆ ಅವಾಗಂದರೆ, ಇವಾಗೆಲ್ಲರೂ ದೊಡ್ಡವರಾಗಿದ್ದಾರೆ ಗೈಸ್. ಸೊ ಇವ್ರು ಇದ್ದಾರಲ್ವಾ, ಇವ್ರ ಅಕ್ಕನ ಮಗನೇ, ಅಂದರೆ ಉಮಾಕಾಂತ್ ಐತೆ ನಮ್ಮ ಮಗಳವರ ಯಜಮಾನ್ರು ಇವರು, ಅವ್ರ ಮಗ ಇವರು.
ಅಕ್ಕನ ಮಗಳು ಗಂಡ.
ಆ್ಯಂಡ್ ಬಾವ, ನಮ್ಮ ಬಾವ ಅಂತ ತೋರ್ಸದ್ನಲ್ಲ, ಅವರಿಬ್ಬರು ಮಕ್ಕಳು ನೋಡ್ರಿ, ಇವ್ರ ಮಕ್ಕಳು ಇವರಿಬ್ಬರು. ಸೊ ಇದು ಯಾರು ಫ್ರೆಂಡ್ಸ್, ಯಾರು ಇವ್ರ ಫ್ರೆಂಡ್ಸ್ ಅನಿಸುತ್ತೆ ಇವರು.
ನಮ್ಮ ಫ್ರೆಂಡ್ಸ್ ಇವರು.
ಇವ್ರಿಗಿನ್ನೂ ಮದುವೆ ಆಗಿಲ್ಲಲ್ಲ?
ಅಯ್ಯ, ಅದೆಲ್ಲ ಹೇಳ್ಬೇಡ.
ಅಂದರೆ ಲೈಕ್ ಇವರು ಟ್ರಿಪ್ಪಲ್ಲಿ ಇವ್ರ ಫೋಟೋಸ್ ತೋರಿಸಿದ್ರು, ಅವಾಗ ಹೇಳಿದ್ರು ಇನ್ನೂ ಮದುವೆ ಆಗಿಲ್ಲ ಇವ್ರಿಗೆ ಎಲ್ಲರಿಗೂ ಅಂತ ಹೇಳ್ತಿದ್ರು. ಇವಣ್ಣ ಇವಾಗ ಇಲ್ಲಿ ನೋಡಿದೆ ನೋಡಿ, ಇದು ಪಾಪಣ್ಣ ಅಂತ. ಸೊ ಈಗ ಅವ್ರಿಗೂ ಮದುವೆ ಆಗಿ ಮಕ್ಕಳಿದ್ದಾರೆ. ಅಂದರೆ ನಾವು ಪಾಪಣ್ಣ ಅಂತ ಕರಿತೀರ, ಅವರು ರಿಯಲ್ ನೇಮ್ ಬಂದು ಲೋಕೇಶ್ ಅಂತ.
ಲೋಕೇಶ್.
ಲೆಕ್ಚರರ್ ಅಂತ ಆಗಿದ್ರಂತೆ ಮುಂಚೆ ಅವರು, ಈಗ ಗೌರ್ಮೆಂಟ್ ಆಫೀಸರ್ ಆಗಿದ್ದಾರೆ. ಆ್ಯಂಡ್ ಗೈಸ್, ಇವರೆಲ್ಲರೂ ಇವ್ರ ಕಡೆಯವರೇ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಎಲ್ಲ ಮದುವೆಲಿ ನೋಡಿದ್ದೆ ಸರಿಯಾಗಿ. ಆ್ಯಂಡ್ ಇವರು ಇನ್ನೊಬ್ಬರು ಮಾವ, ತಿಪ್ಪೂರು ಮಾವ, ಅಂದರೆ ನಮ್ಮ ಯಜಮಾನ್ರ ಚಿಕ್ಕಮ್ಮ ಚಿಕ್ಕಪ್ಪ ಆಗಬೇಕು ಇವರು. ಸೊ ಇವರೆಲ್ಲ ಅವರು ತಿಪ್ಪೂರವ್ರು ಅನಿಸುತ್ತೆ. ತಿಪ್ಪೂರು ಅಂದರೆ ಇವರು ಗೈಸ್ ಏನಂತಂದರೆ, ಇವರು ಮಗುವಲ್ಲಿ ಹನ್ನೊಂದು ತಿಂಗಳು ಮಗುವಿಂದ ಹಿಡಿದು ಅವ್ರ ಡಿಗ್ರಿ ಮುಗಿಯೋವರೆಗೂ ಅವರು ಅವ್ರ ಅಜ್ಜಿ ತಾತನೇ ಇವ್ರನ್ನ ಸಾಕಿರೋದು. ಸೊ ಚನ್ಸಂದ್ರಕ್ಕಿಂತ ಸ್ವಲ್ಪ ಜಾಸ್ತಿ ತಿಪ್ಪೂರು ಫ್ರೆಂಡ್ಸು ಮತ್ತು ತಿಪ್ಪೂರ್ಗೆ ಇದು ಜಾಸ್ತಿ ಅವ್ರು ಅಟ್ಯಾಚ್ಡ್ ಆಗಿದ್ದು. ಆ್ಯಂಡ್ ಇವರೆಲ್ಲ ನಮ್ಮ ಯಜಮಾನ್ರು ಫ್ರೆಂಡ್ಸ್ ಎಲ್ಲ, ಇವರೆಲ್ಲರೂ ನಮ್ಮ ಯಜಮಾನ್ರು ಕ್ಲಾಸ್ಮೇಟ್ಸ್ ಇವರೆಲ್ಲರೂ ಕೂಡ. ಆ್ಯಂಡ್ ಇದು ನಾನು ನೋಡಿ ಹೇಗಿದ್ದೆ, ಹೇಗೆ ಮಾಡಿದ್ದಾರೆ ನನ್ನ.
ನಮ್ಮ ಅಣ್ಣ ನೋಡಿ. ಸೊ ಇವರು ವಿಶು, ನಮ್ಮ ಯಜಮಾನ್ರು ಫ್ರೆಂಡ್ಸು ದರೇಶ್ ಅಣ್ಣ ಇದ್ದಾರೆ. ಅವ್ರ ಮಗಳು ಈಗ ತುಂಬ ಉದ್ದಾಗಿ ಹೋಗಿದ್ದಾಳೆ, ಕಂಡು ಹಿಡಿಯೋಕ್ಕಾಗಲ್ಲ ಅಷ್ಟು ಉದ್ದ ಆಗಿದ್ದಾಳೆ. ಆ್ಯಂಡ್ ಇವರೆಲ್ಲ ನಮ್ಮ ಏರಿಯಾದವರು ಇವರು ಎಲ್ಲರೂ ಕೂಡ. ಸೊ ಇವರೆಲ್ಲ ಸಂಘದವರು. ಆ್ಯಂಡ್ ನನ್ನ ಫ್ರೆಂಡು ಸ್ನೇಹ ಬಂದಿದ್ಲು, ನಾನು ಅವಳ ಮದುವೆಗೆ ಹೋಗೋಕ್ಕಾಗಿಲ್ಲ. ಅವಳು ವೀಡಿಯೋ ನೋಡ್ದಿರ್ತಾಳೆ, ಸಾರಿ ಸ್ನೇಹ ಬರೋಕ್ಕಾಗಿಲ್ಲ, ನಿನ್ನ ಶ್ರೀಮಂತಕ್ಕೆ ನಾನು ಬಂದೇ ಬರ್ತೀನಿ ಈ ಸಲ. ಸೊ ಇವ್ರು ಕಂಪ್ಲೀಟು ನಮ್ಮಮ್ಮ ಸಂಘದವ್ರು ಇವರು. ಆ್ಯಂಡ್ ಆವಾಗ ಹೇಗಿದ್ದಾರೋ ಇವಾಗಲೂ ಕೂಡ ಎಲ್ಲರೂ ಜೊತೆಯಲ್ಲೇ ಇದ್ದಾರೆ. ಈಗ ಓಂ ಶಕ್ತಿ ಮಾಲೆ ಹಾಕಿದಾಗ ಕೂಡ ಎಲ್ಲರೂ ಜೊತೆಗೆ ಬರ್ತೀವಿ, ಹೋಗ್ತೀವಿ. ಆ್ಯಂಡ್ ನೋಡಿ ಎಲ್ಲ ಇದೆಲ್ಲ ಅವರೇನೆ. ಸೊ ಇಷ್ಟು ಪೋಸ್ ಕೊಟ್ಟಿದ್ದೀವಿ. ಇವರು ಇವರು ಚಿಕ್ಕತ್ತೆ, ನಮ್ಮ ಯಜಮಾನ್ರು ಚಿಕ್ಕ ಚಿಕ್ಕಮ್ಮ, ಲಾಸ್ಟ್ ಚಿಕ್ಕಮ್ಮ ಇವರು. ಆ್ಯಂಡ್ ಇವರೆಲ್ಲ ಇವ್ರ ಕೆಲಸ, ಅವರು ಕೆಲಸ ಮಾಡ್ತಿದ್ರು, ಅವರು ಫ್ಯಾಕ್ಟ್ರಿಯವ್ರು ಅಂದರು. ಆ್ಯಂಡ್ ಇವರು ನೋಡಿದ್ದೀರಾ, ಇವರು ಇವ ಕೃಷ್ಣ ಅಣ್ಣ ಅಂತ ನಮ್ಮ ಯಜ್ ನಮ್ಮ ಅಶೋಕರ್ ನನ್ನ ಮೈದ್ನ ಫ್ರೆಂಡ್ ಅವರೆಲ್ಲರೂ.
ಅಶೋಕ್
ಸೊ ಇವರೆಲ್ಲರೂ ಹುಡುಗರು ಒಂದು ಗ್ಯಾಂಗ್ ಇದ್ದಾರೆ. ಇವರೆಲ್ಲ ನನ್ನ ನಿಜವಾಗ್ಲೂ ಚನ್ಸಂದ್ರದವರು. ಆ್ಯಂಡ್ ಇವ್ರು ನಮ್ಮ ದೊಡ್ಡಪ್ಪ ಇವರು. ಆ್ಯಂಡ್ ವಿಶು ಇದ್ದಾಳೆ. ಸೊ ಇವರೆಲ್ಲ ನಮ್ಮ ಯಜಮಾನ್ರು ಫ್ರೆಂಡ್ಸ್. ಇಲ್ಲಿ ನನ್ನ ಮೈದ್ನ ಸುನಿ ಅನಿ ಎಲ್ಲೋ ಕಾಣಿಸ್ತಿಲ್ವ, ಇನ್ನೊಬ್ಬರು ಇರಬೇಕು ಆ್ಯಕ್ಚುಲಿ. ತಿಪ್ಪುರನಿ, ಹಾಂ ಸುನಿಯವ್ರು ನನ್ನ ಮೈದ. ಇವರೆಲ್ಲ ಇವರು
ಆಲ್ಬಮ್ ದುಡ್ಡು ಕೊಟ್ಟವ್ರೆ ಅಂತ ಬರೀ ನಿಮ್ಮವ್ರನ್ನೇ ಹಾಕೊಂಬಿಟ್ಟವ್ರೆ.
ಸುಳ್ಳು ಗೈಸ್, ನಮ್ಮೋರು ಇದ್ದಾರೆ ಜಾಸ್ತಿ.
ನಿಮ್ಮದೇ ಪೋಸ್ ಜಾಸ್ತಿ, ನಿಮ್ಮದೇ ಪೋಸು.
ಇವಾಗ ಸ್ಟಾರ್ಟಿಂಗಲ್ಲಿ ನಮ್ಮೋರು, ಇವಾಗ ಅವ್ರವ್ರು ತೋರಿಸ್ತೀನಿ ಇರ್ರಿ. ಇವರೆಲ್ಲ ಯಾರಪ್ಪ, ಇವರೆಲ್ಲರೂ ಇವರ ಫ್ಯಾಮಿಲಿಯವರೇ, ದೊಡ್ಡಮ್ಮ ಅಕ್ಕಂದರು ಲೈಕ್. ಸೊ ಇವರೆಲ್ಲ ಇವ್ರ ಫ್ಯಾಮಿಲಿ. ಆ್ಯಂಡ್ ಇದು ನಾನು. ಆ್ಯಂಡ್ ಇವಳು ನನ್ನ ಫ್ರೆಂಡು ಅಶ್ವಿನಿ. ಆ್ಯಂಡ್ ಇನ್ಯಾರಿದ್ದಾರೆ ಇವ್ರು ಗೈಸ್? ಅಯ್ಯೋ, ನಾನು ಒಬ್ರನ್ನ ತೋರಿಸ್ಬೇಕಾಗಿತ್ತು, ನಾನು ಮರ್ತ್ಕೊಂಡೆ. ಒಂದು ಆಂಟಿನ ಇವರು ಡಿಸ್ಟರ್ಬ್ ಮಾಡಿಬಿಟ್ರು. ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ನೆಕ್ಸ್ಟ್ ಇದರಲ್ಲಿ ತೋರಿಸ್ತೀನಿ. ಸೊ ಇವರು ಹಳೆ ಮನೆ ಮನೆ ಖಾಲಿ ಮಾಡ್ಕೊಂಡೋದ್ರು, ಪದ್ಮ ಆಂಟಿ ಕಲಾ ಆಂಟಿ ಅಂತ ಅವ್ರ ಯಜಮಾನ್ರು ಇವರು. ಇವರೆಲ್ಲರೂ ಆಗಿಂದನೂ ಫ್ರೆಂಡ್ಸೇ. ಪಾಪ ಮದುವೆ ಕರೆದಿದ್ದಕ್ಕೆ ಅಷ್ಟು ದೂರದಿಂದ ಬಂದಿದ್ದರು. ಇವರು ನಮ್ಮ ಯಜಮಾನ್ರು. ಇವರೆಲ್ಲ ಇವರು ಹಾಂ ಇಲ್ಲಿದ್ದಾರೆ ನೋಡಿ ಅನಿ. ಇವರು ಚಂದು ಅಣ್ಣ ಅಂತ.
ಚಂದ
ಸೊ ಅವ್ರಿಗೂ ಮದುವೆ ಆಗಿದೆ. ಅನಿ ನನ್ನ ಇನ್ನೊಬ್ಬರು ಮೈದ್ನ. ಇವರು ಸುನಿಯಣ್ಣ ಮತ್ತು ಇವರು ಸಾನಂದಣ್ಣ, ಎಲ್ಲ ನಮ್ಮ ಯಜಮಾನ್ರ ಮನೆ ಕಡೆಯವರು.
ಯಾವ ಪವೀರ್ ತಾತ.
ಇವರು ಪವಿಯವ್ರ ತಾತ, ನಾನು ತೋರಿಸ್ನಲ್ಲ ಪವಿಯವ್ರ ತಾತ ಇವರು.
ಸೊ ಗೈಸ್, ಇಷ್ಟು ಆಲ್ಬಮ್. ಇವರೆಲ್ಲರೂ ನಮ್ಮ ಯಜಮಾನ್ರು ಅತ್ತೆಂದರು ಗೈಸ್. ಆ್ಯಕ್ಚುಲಿ ಇವರು ಒಬ್ರು ಪಾಪ, ಇವರು ಮೊನ್ನೆ ತೀರೋದ್ರು.
ಹ್ಞೂ, ಇವ್ರು ಮೂರು ಜನ ನಮ್ಮ ಅತ್ತೆ ಇದ್ರು.
ಇವ್ರ ಅತ್ತೆದ್ರು ಅಂದರೆ ನಮ್ಮ ಮಾವನ ಅಕ್ಕಂದರು. ಸೊ ಮೊನ್ನೆ ಪಾಪ ಇವ್ರು ತೀರೋದ್ರು. ಆ್ಯಂಡ್ ಇವ್ರಿಗೆ ಹುಷಾರಿಲ್ಲ. ಆ್ಯಂಡ್ ಇವರು ಕೂಡ ಏನಾದ್ರು ಫಂಕ್ಷನ್ ಇದ್ದಾಗ ಬಂದು ಹೋಗ್ತಾ ಇರ್ತಾರೆ. ಆ್ಯಂಡ್ ಇವರು ಚೈತ್ರ ಅಂತ. ಆ್ಯಂಡ್ ಇವರು
ಅವರಮ್ಮ.
ಅವರಮ್ಮ. ಸೊ ಇವರು ವಿಜಯ ಆಂಟಿ ಅಂತ. ಸೊ ಇವರೆಲ್ಲ ಇವ್ರ ಅತ್ತೆಂದರು. ಇವರು ಇವರು ಬೆನ್ಗನಹಳ್ಳಿಯವರು. ಇವ್ ಆಂಟಿನೂ ತೀರೋದ್ರು ಪಾಪ. ಸೊ ಇದು ನಾನು. ಸೊ ನಾನು ನಿಮ್ಗೆ ಹೇಳಬೇಕು, ನಾನು ಇದೆಲ್ಲ ಜ್ಯುವೆಲ್ರಿ ಸೆಟ್ಟು ನಾನು ಬಾಡಿಗೆಗೆ ತೊಗೊಂಡಿದ್ದು ಗೈಸ್. ನಾನೇನು ಸ್ವಂತ ನಾನು ತೊಗೊಳ್ಳಿಲ್ಲ, ಯೂಸ್ ಮಾಡಲ್ಲ ಏನಿಲ್ಲ. ಕಂಪ್ಲೀಟ್ ನಾನು ಈ ಥರ ವೈಟ್ ಸ್ಟೋನೇ ಬೇಕು ಅಂತ ಕೇಳಿ ಹಾಕ್ಸ್ಕೊಂಡಿದ್ದು. ಒಂದು ನಿಮಿಷ ಹಿಂಗೆ ಇಟ್ಕೊಳ್ರಿ ಸ್ಟ್ರೈಟಾಗಿ, ಒಂದು ನಿಮಿಷ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಸೊ ಇದು ನಾನು ವೈಟ್ ಸ್ಟೋನ್ ಬೇಕು ಅಂತ ಅಂದರೆ ನನಗೆ ಇಷ್ಟ ಇತ್ತು. ಆ್ಯಂಡ್ ಇದು ಸ್ಯಾರಿ ಕೂಡ ಅಷ್ಟೇ, ನಾನು ನಿಮಗೆ ಆಲ್ರೆಡಿ ಸ್ಯಾರಿ ತೋರಿಸಿದ್ದೀನಿ. ಆ್ಯಂಡ್ ಬಳೆ ನಾನು ಏನಪ್ಪ ಕೈ ತುಂಬ ಹಾಕ್ಕೊಂಡಿದ್ದೀರ ಅನ್ಕೋಬೇಡಿ, ಕೈ ತುಂಬ ಅಲ್ಲಿ ಲೈಕ್ ಕಂಕಣ ಬಳೆ ಎರಡು ಮೂರು ಸ್ವಲ್ಪ ಜನ ಹಾಕೋತಾರೆ, ಬಟ್ ನನಗೆ ಕೈ ತುಂಬ ತೊಡ್ಸ್ಕೋಬೇಕಂತ ತುಂಬ ಆಸೆ ಇತ್ತು. ಸೊ ತೊಡ್ಸ್ಕೊಂಡೆ. ಆ್ಯಂಡ್ ಇದು ಸ್ಯಾರಿ. ಆ್ಯಂಡ್ ಇದು ಕಂಪ್ಲೀಟ್ ಇದೆಲ್ಲ ಸೆಟ್ಟು ನಾನು ರೆಂಟಿಗೆ ತೊಗೊಂಡಿದ್ದು ಗೈಸ್. ಸೊ ನಾನು ಯಾವುದು ನಾನು ಓನಾಗಿ ನಾನು ತೊಗೊಳ್ಳಿಲ್ಲ, ಇದು ಕಂಪ್ಲೀಟ್ ಸೆಟ್ಟು ಎಲ್ಲ ರೆಂಟಿಗೆ ನಾನು ತೊಗೊಂಡಿದ್ದು. ಯೂಸ್ ಮಾಡಲ್ಲ ಅಂದಮೇಲೆ ಯಾಕೆ ತೊಗೋಬೇಕಲ್ವಾ, ಸೊ ಹಾಗಾಗಿ ನಾನು ರೆಂಟಿಗೆ ತೊಗೊಂಡೆ. ಆ್ಯಂಡ್ ಇದು ರಿಸೆಪ್ಷನ್ ಸೀರೆ. ಇದು ನಾವು ಎಂಗೇಜ್ಮೆಂಟು ನಾವು ಮನೇಲಿ ನಾವು ಮಾಡಿಕೊಟ್ಟಿಲ್ಲ, ಮನೇಲಿ ನಾವು ಎಂಗೇಜ್ಮೆಂಟ್ ಮಾಡಿಲ್ಲ, ನಾವು ನೈಟೇ ಛತ್ರದಲ್ಲೇ ನಾವು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದು. ಆ್ಯಂಡ್ ನೆಕ್ಸ್ಟು ಹಾಂ ಇಲ್ಲಿದ್ದಾರೆ ಅತ್ತೆಂದರು, ಇಲ್ಲೊಬ್ಬರು ಚಿಕ್ಕತ್ತೆ, ಇನ್ನೊಬ್ಬರು ಅತ್ತೆ, ಆ್ಯಂಡ್ ನಮ್ಮ ಪಕ್ಕದ ಮನೆಯವರು, ನಮ್ಮ ಮಮ್ಮಿಯವರು.
ಹ್ಞೂ.
ಹ್ಞೂ ಹಾಂ ನೋಡಿ, ನಾನು ಅಷ್ಟೊತ್ತವರೆಗೂ ನಮ್ಮ ಅತ್ತೆನ ಹುಡುಕ್ತಾ ಇದ್ದೆ, ಎಲ್ಲಪ್ಪ ನಮ್ಮ ಅತ್ತೆ ಕಾಣಿಸ್ಲಿಲ್ಲ ಅಂತ. ನೋಡಿ ಇವರೇ ಗೈಸ್ ನಮ್ಮ ಅತ್ತೆ, ನೋಡಿದ್ದೀರಾ ವೀಡಿಯೋದಲ್ಲಿ, ಇನ್ನೊಂದು ಸಲ ತೋರಿಸ್ಬಿಡ್ತೀನಿ ನೋಡಿ. ಇವರೇ ನಮ್ಮ ಅತ್ತೆ, ಅವ್ರ ಮಗ, ದೊಡ್ಡ ಸೊಸೆ ನಾನು. ನೋಡ್ರಿ ನಮ್ಮ ಯಜಮಾನ್ರೆ ಕಂಡ್ರದ್ಬಿಟ್ಟು ನಿಮ್ಮ ಅತ್ತೆ ತೋರ್ಸೆ ಅಂತ. ಏನು ಹೇಳ್ತೀರಾ ರೀ ನಿಮ್ಮ ಅಮ್ಮ ಬಗ್ಗೆ, ನಮ್ಮ ಅತ್ತೆ ಬಗ್ಗೆ ಮಾತಾಡಿ
ನೋ ಕಮೆಂಟ್ಸ್.
ಬಿಟ್ಟು ಅಜ್ಜಿ ಬಗ್ಗೆ ಏನು ಹೇಳ್ತೀಯಾ? ಅಜ್ಜಿ
No comments.
So photos ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಇವ್ರು ಹೇಳ್ದಂಗೆ ಬರೀ ನಮ್ಮ ಕಡೆಯವ್ರದ್ದೇ ಹಿಡೀಲಿಲ್ಲ, ಎಲ್ಲರದ್ದು ಹಿಡ್ದಿದ್ದಾರೆ. ಆ್ಯಂಡ್ ಇವರು ನನ್ನ ಮೈದ್ನ ಗ್ಯಾಂಗ್, ಇವರು ಎಲ್ಲ ಲಾಯರ್ ಬ್ಯಾಚ್ ಇದೆಲ್ಲರದು.
ಆ್ಯಂಡ್ ಇವ್ರು ನಮ್ಮ ದೊಡ್ಡಪ್ಪ ಆ್ಯಂಡ್ ಅಂಕಲ್ ಇವರು. ಸೊ ಇವ್ರು ನಮ್ಮ ಮಾವ ಗೈಸ್, ಇವ್ರು ನಮ್ಮ ಮಾವ ಅಂದರೆ ನಮ್ಮ ಅಮ್ಮವ್ರ ಅಣ್ಣ ಇವರು. ಆ್ಯಂಡ್ ಇವಳು ಒಂಡನುಳ್ಳಿ ದೇವರ ಕೊಟ್ಟ ಅಕ್ಕ, ಅನು ಅಕ್ಕ. ಆ್ಯಂಡ್ ನೆಕ್ಸ್ಟ್ ಹಾಂ ಇಲ್ಲಿ ನಾನು ಹೇಳ್ದಲ್ಲ ದರೇಶಣ್ಣ, ಇಲ್ಲಿ ದರೇಶಣ್ಣ ಇದ್ದಾರೆ ಲಾಸ್ಟ್ ಒನ್.
ಯಾರಿದು?
ಇಲ್ಲಿ ಇದು ದರೇಶಣ್ಣ. ಆ್ಯಂಡ್ ಇವರೆಲ್ಲರೂ ನಮ್ಮ ಯಜಮಾನ್ರ ಫ್ರೆಂಡ್ಸ್ ಇವರೆಲ್ಲರೂ.
ಯಾರಿದು? ಮನುನ?
ಮನು ಅಂತೆ ನೋಡಿ, ಇದೆಲ್ಲ ನಮ್ಮ ಅಣ್ಣನ ಫ್ರೆಂಡ್ಸು ಗ್ಯಾಂಗ್ ಇವರೆಲ್ಲರೂ ನಮ್ಮ ಅಣ್ಣನ Friends.
Who is this?
And ಇವರು ಪಲ್ಲವಿ, ನಾನು ಹೇಳ್ದಲ್ಲ ಚಿಕ್ಕತ್ತೆ, ಅವರ ಯಜಮಾನ್ರ ಮಾವ ಪಲ್ಲವಿ.
Who is this? ನೀನು you tell me who is this?
ಅವ್ರ ಮಗ ಅವತ್ತು ಬರಲಿಲ್ಲ. ಆ್ಯಂಡ್ ನಮ್ಮ ಅಣ್ಣ. ಸೊ ಇವ್ರು ಹೇಳಿದ್ನಲ್ಲ ಇವ್ರ ಅಕ್ಕ, ಇವ್ರು ಬಂದು ಅಂದರೆ ಇವ್ರ ಅಕ್ಕ ಹೇಳಿದ್ನಲ್ಲ ಅದು ಉಮ್ಮಕ್ಕ ಮಕ್ಕಳಂತ ಹೇಳಿದೆ ನಿಮ್ಮ ಅವ್ರ ಅಮ್ಮ ಇವರು. ಇವರು ಸುಮಂತು, ಇವರು ನನ್ನ ಫ್ರೆಂಡ್ ಇವರು. ಇವಳು ರೇವತಿ ನನ್ನ ಚೈಲ್ಡ್ಹುಡ್ ಫ್ರೆಂಡು. ಆ ಎರಡು ಮಕ್ಕಳು ಈಗಂತೂ ತುಂಬ ದೊಡ್ಡವರಾಗೋಗಿದ್ದಾರೆ. ಇವರು ರೇವತಿ ಹಸ್ಬೆಂಡ್ ಇವರು ಅಣ್ಣ. ಸೊ ಅವಳು ಮದುವೆ ಬಂದಿಲ್ಲ. ಆ್ಯಂಡ್ ಇವರ ಇಬ್ಬರು ನನ್ನ ಅತ್ತೆ ಮಕ್ಕಳು ಇವರು. ಆ್ಯಂಡ್ ಇವ್ರು ನಮ್ಮ ಅತ್ತೆ ಇವರು.
ಅದು ಲೈಟ್ ಆಫ್ ಮಾಡ್ಬೇಕಿದೆ ಕಣೆ, ಲೈಟ್ ಲೈಟ್ ಬರ್ತದೆ.
ಹೌದಾ, ಕಾಣಿಸೋದಿಲ್ಲ ಅನಿಸುತ್ತೆ. ಸೊ ಇವರು ನಮ್ಮ ಅತ್ತೆ ಇವರು, ಇವರು ಕೂಡ ನಮ್ಗೆ ಗೊತ್ತಿರೋರೆ, ನಮ್ಮ ಸಂಬಂಧಿಕರು. ಆ್ಯಂಡ್ ನಮ್ಮ ದೊಡ್ಡಪ್ಪ ಪಳ್ಳಂತ ನಗಿತಾ ಇದ್ದಾರೆ. ಆ್ಯಂಡ್ ಇವರೆಲ್ಲ ನಮ್ಮಮ್ಮ ಫ್ರೆಂಡ್ಸ್ ಗ್ಯಾಂಗ್, ನಮ್ಮ ಶೋಭಾ ಆಂಟಿ, ಉಷಾ ಆಂಟಿ, ನಮ್ಮಮ್ಮ, ಇವರು ಅಳಿಯ, ಇವ್ರ ಮಗಳು. ಆ್ಯಂಡ್ ಮಂಜೇಶ್, ಮಂಜೇಶ್ಗೂ ರೀಸೆಂಟ್ ಮದುವೆ ಆಯಿತು. ಆ್ಯಂಡ್ ನೀವು ಮಗು ನೋಡಿದ್ದೀರಾ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋದಾಗ. ಇಲ್ಲಿ ನೋಡಿ, ಅವತ್ತೆತ್ತಿರೋರು ಇವತ್ತವರೆಗೂ ನನ್ನ ಎತ್ತಿಲ್ಲ ಗೈಸ್ ಅಂತ ಸಾಹಸ ಮಾಡೋಕ್ಕೋಗ್ಲಿಲ್ಲ. ಹೇಳ್ತಾ ಇದ್ದೀನಿ ಎತ್ಕೊಳ್ರಿ ಎತ್ಕೊಳ್ರಿ ಅಂತ, ಎತ್ಕೊಳ್ಳಿಲ್ಲ. ಇದು ಎತ್ಕೋಬೇಕಾದ್ರೂ ಕೂಡ ತುಂಬ ಜನ ಓ ಅಂತ ಕಿರ್ಚಿದ್ರು, ನಗುದ್ರು. ಸೊ ಅವ ಇದೇ ಲಾಸ್ಟ್ ಕನ್ನಡ ಯಜಮಾನ್ ನಮ್ಮ ಯಜಮಾನ್ರು ಎತ್ಕೊಂಡಿದ್ದು. ಇವಾಗ ಎತ್ಕೊಳ್ರಿ, ಈಗ ಯಾಕ್ರಿ ಎತ್ಕೊಳ್ಳಲ್ಲ?
ಹೂನ ಎತ್ಕೋಬೋದು, ಹೂ ಕೋಸ್ನ ಎತ್ಕೊಳಕ್ಕಾಗಲ್ಲ.
ಪಾ ನಾನು ಊಕಸ್ತಾರ ಇದ್ದಾರ ಗೈಸ್, ನಿಜ ಹೇಳಿ. ಸೊ ಇವರೆಲ್ಲರೂ ನನ್ನ ಫ್ಯಾಮಿಲಿ. ಸೊ ಜಾಸ್ತಿ ನಿಮ್ಗೆ ಹೇಳ್ಕೊಳಕ್ಕೆ ಹೋದರೆ ಬೋರ್ ಆಗುತ್ತೆ ಅನಿಸುತ್ತೆ. ನಾನು ನಿಮ್ಗೆ ಹಾಗೆ ತೋರಿಸ್ತೀನಿ. ನನ್ನ ಇವರೆಲ್ಲರೂ ಫ್ರೆಂಡ್ಸ್ ಗೈಸ್. ಇವರು ನಮ್ಮಪ್ಪ ನಮ್ಮಮ್ಮಾಯವರು. ನಮ್ಮಪ್ಪಂಗೆ ಮೇಲ್ಗಡೆ ಬೋರ್ಡ್ ಆಗೋಗಿದ್ದಾರೆ. ಹಾಂ, ಇವ್ರ ಅಜ್ಜಿ ತಾತ, ನಮ್ಮ ಯಜಮಾನ್ರು, ನಾನು. ನೋಡಿ ಇದು ಕಂಪ್ಲೀಟಾಗಿ ಇಲ್ಲೆಲ್ಲ ನಿಂತಿದ್ದಾರೆ. ಇವರು ಕೆಂಪಮ್ಮ ಆಂಟಿ, ಇವರು ಪವಿ, ನಮ್ಮತ್ತೆ ನಮ್ಮತ್ತೆ ನಮ್ಮಮ್ಮಿ. ಆ್ಯಂಡ್ ಇವರು ಅಜ್ಜಿ, ನಮ್ಮ ಅಜ್ಜಿ ಕಡೆಯವರು.
You tell me who is she?
What
Who is she?
ಯಾರದು ಇದು? ಯಾರಮ್ಮ ಇದು?
ಇದ್ಯಾರು?
ಗೌರಿ ಲಿಜೆಂಡ್.
ಗೌರಿ ಇಲ್ಲ ಮನೆ. ಇದು ನನ್ನ ಫ್ಯಾಮಿಲಿ ಗೈಸ್.
ಇದ್ಯಾರು? ಇದ್ಯಾರು?
ನಮ್ಮಪ್ಪ, ಅಳಿಯ ಪಕ್ಕ ನಿಂತೈತೆ, ಆ್ಯಂಡ್ ನಮ್ಮ ಅಣ್ಣ, ನಾನು, ನಮ್ಮಮ್ಮ, ಆ್ಯಂಡ್ ಇದು ನನ್ನ ಗಂಡ ಫ್ಯಾಮಿಲಿ. ಸೊ ಇದು ಒಂದು ನಿಮಿಷ, ಇದು ನನ್ನ ಗಂಡನ ಫ್ಯಾಮಿಲಿ, ಅಂದರೆ ನನ್ನ ಫ್ಯಾಮಿಲಿ ಆಯಿತು ಅಫಿಷಿಯಲಿ. ಇನ್ನೂ ತಾಳಿ ಕಟ್ಟಿಲ್ಲ, ತಾಳಿ ಕಟ್ಟ ಮೇಲೆ ಅವ್ರು ನನ್ನ ಫ್ಯಾಮಿಲಿ. ಸದ್ಯಕ್ಕೆ ನನ್ನ ಗಂಡನ ಫ್ಯಾಮಿಲಿ. ಆ್ಯಂಡ್ ನೋಡಿ ಯಾರು, ಹಾಂ ಇದು ಯಾರಿದು? ಇದು ಇದು
ಇದು ಇದ್ಯಾರು?
ಇದ್ಯಾರು? ಜೈ ಯಾರದು
ಯಾರಿದು?
ನೋಡು, ಯಾರದು ಹೇಳು, ಯಾರದು?
ಯಾರಿದು ಹೇಳು?
ಮೇಲಿರೋ ತೋರಿಸ್ರಿ, ಅವ್ನಿಗೆ ಗೊತ್ತಾಗ್ಲಿಲ್ವೇನು. ಇದ್ಯಾರಪ್ಪ? ಯಾರದು ಹೇಳಲ್ವಾ?
ಯಾರಿದು ಗೊತ್ತಿಲ್ಲ? ಯಾರಿದು?
ಮಮ್ಮಿ ಕಣೋ. ಅವರಪ್ಪಗೆ ನಗು ಬಂದ್ಬಿಡ್ತು.
ಅಯ್ಯೋ, ನನ್ನ ಕಂಡು ಹಿಡ್ದವನೆ.
ನಾನು ನೀಟಾಗಿ ರೆಡಿಯಾಗಿರೋದು ಅವ್ರಿಗಿಷ್ಟ ಇಲ್ಲ. ಸೊ ಗೈಸ್, ಇವರು ಉಮ್ಮಕ್ಕ ಅಂತ ಮತ್ತು ಇವರು ಶ್ರುತಿ ಅಂತ, ನಮ್ಮ ಯಜಮಾನ್ರ ಅಕ್ಕನ ಮಕ್ಕಳು ಇವರು. ಆ್ಯಂಡ್ ಇವರು ಇಬ್ಬರು ನನ್ನ ವಾರ್ಗಿತ್ತಿರು. ಸೊ ಇವರು ಪ್ರೇಮಕ್ಕ ಆ್ಯಂಡ್ ಇವರು ಇವರು ಅವ್ರ ಹೆಸ್ರೇನು ಮರ್ತ್ಕೊಬಿಟ್ಟೆ, ಸವಿತಕ್ಕ ಇವರು.
ಸರಿ ಸರಿ.
ಆ್ಯಂಡ್ ಕೇಕ್ ಹನ್ನೆರಡು ಗಂಟೆಗೆ ತಂದಿದ್ದಾರೆ ಗೈಸ್. ಅಯ್ಯೋ ತಿನ್ಲಾ ಬೇಡವಾ ಅಂತ ಇಷ್ಟಿಷ್ಟೇ ಕೊಟ್ವಿ, ತಿಂದ್ಕೊಬಂದ್ವಿ. ಇನ್ನು ಬಕಾಸುರಿ ಅನ್ಕೊಬಿಡ್ತಾರೆ ಅಂದ್ಬಿಟ್ಟು. ಆ್ಯಂಡ್ ಎಲ್ಲ ಕೇಕ್ ಕಟ್ ಮಾಡಿರೋ ವೀಡಿಯೋಸ್ ಇದು. ಆ್ಯಂಡ್ ಊಟ ಗೈಸ್, ನನಗೆ ಈ ಪಿಕ್ಚರ್ ನೋಡಿದಾಗ ನಮ್ಮ ಯಜಮಾನ್ರು ಕಣ್ಣು ಪಿಳಿ ಪಿಳಿ ಅಂತ ಬಿಟ್ಟಿರ್ತಾರೆ ಯಾವಾಗಲೂ. ಹೊಟ್ಟೆ ಹಸ್ದ್ಬಿಟ್ಟಿತ್ತು, ಹೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಅಂತ ಕೂತಿದ್ರು.
ನೋಡಿ ಹೆಂಗೆ ಸಖತ್ತಾಗಿದ್ದೆ ಅವಾಗ.
ಸಖತ್ತಾಗಿದ್ರಂತೆ. ಸಖತ್ತಾಗಿದ್ರಾ ಹೌದಾ ಇಲ್ವಾ ಕಮೆಂಟ್ ಮಾಡಿ. ಹೌದು ಅಂದರೆ ಎಸ್ ಹಾಕ್ರಿ, ಇಲ್ಲ ಅಂದರೆ ಇನ್ ಹಾಕಿ. ಸೊ ಗೈಸ್, ಇದು ನಮ್ಮ ರಿಸೆಪ್ಷನ್ ವಿಡಿಯೋ ಆಗಿತ್ತು. ನಾನು ನಿಮಗೆ ನಾಳೆ ನನ್ನ ಮದುವೆಯ ಮುಹೂರ್ತದ ವಿಡಿಯೋ ನಾನು ನಿಮಗೆ ಪಾರ್ಟ್ ಟು ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you.